ಭೂಮಿ ಪೂಜೆಯ ಕಾರ್ಯಕ್ರಮವನ್ನು ನಾವು ಈ ದಿನ ನಾವು ಶಾಸಕರ ಸಮಕ್ಷಮದಲ್ಲಿ ನಾವು ನೆರವೇರಿಸಿದ್ದೇವೆ. ನಾವು ಈ ದಿನ ನಾನು ಇದು ಸುದಿನ ಅಂತ ನಾನಾದರೂ ಭಾವಿಸ್ತೇನೆ. ಏಕೆಂದರೆ ಇದೇ ದಿನ ನಮ್ಮ ವಕೀಲ ಬಂಧುಗಳ ವಕೀಲರ ದಿನಾಚರಣೆಯನ್ನು ಕೂಡ ಈ ದಿನ ಹಮ್ಮಿಕೊಂಡಿದ್ದಾರೆ. ಹಾಗಾಗಿ ಇದು ಒಂದು ಸುಸಂದರ್ಭ. ಇದೇ ದಿನ ನಮ್ಮ ವಕೀಲರ ಭವನದ ಕಟ್ಟಡದ ಉದ್ಘಾಟನೆ ಆಗ್ತಾಯಿದೆ. ಹಾಗಾಗಿ ನಾನು ನೋಡ್ದಂಗೆ ನಾನು ಬಂದು ಈಗ ಒಂದು ವರ್ಷದ ಮೇಲೆ ಮೂರು ತಿಂಗಳಾಯಿತು. ನಾನು ವಕೀಲರ ಸಂಘದ ಕಟ್ಟಡವನ್ನು ನಾನು ನೋಡಿರಲಿಲ್ಲ. ವಕೀಲರು ಬನ್ನಿ ಸರ್ ನೋಡುವ, ನಮ್ಮ ಕಟ್ಟಡ ನೋಡಿ ಬನ್ನಿ ಅಂತ ಕರ್ಕೊಂಡು ಹೋಗಿದ್ರು. ಒಳಗಡೆ ಹೋಗಿ ನೋಡಿದಾಗ ಮಳೆ ಬಂದಾಗ ಸೋರ್ತಾ ಇದೆ. ಬಟ್ ಇಲ್ಲಿ ಎಲ್ಲ ಮೇಲ್ಗಡೆಯಿಂದೆಲ್ಲ ಮಳೆ ಬಂದರೆ ಎಲ್ಲ ಫುಲ್ ಸೋರ್ತಾ ಇದೆ. ಆ ಕಟ್ಟಡ ಯಾವಾಗ ಬೀಳುತ್ತೋ ಅನ್ನೋ ಪರಿಸ್ಥಿತಿಲಿದೆ. ಬಟ್ ನಾನು ನೋಡಿದಾಗ ಅನಿಸ್ತು ನಿಜವಾಗ್ಲೂ ಇಲ್ಲಿ ಒಂದು ವಕೀಲರ ಭವನದ ಕಟ್ಟಡದ ಅವಶ್ಯಕತೆ ಇದೆ ಅಂತ. ಈಗ ಇಲ್ಲಿ ಕೂಡ್ಲಿಗಿಲ್ಲಿ ನಮ್ಮ ಇವರು ಜಿ ಎಮ್ ಎಮ್ ಅವ್ರು ಹೇಳ್ತಿದ್ರು, ಸುಮಾರು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ಇಲ್ಲಿ ಕೂಡ್ಲಿಗಿ ನ್ಯಾಯಾಲಯ ಪ್ರಾರಂಭ ಆಯಿತು ಅಂಥೇಳಿ. ಆವಾಗಿಂದನೂ ಕೂಡ ಒಂದು ಒಳ್ಳೆ ಒಳ್ಳೆ ವಕೀಲರ ಭವನದ ಕಟ್ಟಡ ಇದುವರೆಗೂ ಆ ಹೊಸ ಕಟ್ಟಡ ಆಗುವಂಥ ಸುಸಂದರ್ಭ ಬರಲಿಲ್ಲ. ಬಟ್ ಈಗ ನಿಮ್ಮ ಶಾಸಕರ ಉಸ್ತುವಾರಿಯಲ್ಲಿ ಒಂದು ಕಟ್ಟಡ ಆಗ್ತಾ ಇದೆ. ನಿಜಕ್ಕೂ ಇದು ಒಂದು ಒಳ್ಳೆಯ ಸಂದರ್ಭ ಅಂತ ನಾನು ಭಾವಿಸ್ತಾ, ಈ ಕಟ್ಟಡ ಯಾವುದೇ ರೀತಿ ವಿಘ್ನ ಇಲ್ಲದೆ ಸುಸ ಆದಷ್ಟು ಬೇಗ ಕಟ್ಟಡ ಪೂರ್ಣ ಆಗಲಿ.
ಈ ಬಿಳೆ ಕೋಟು ಕರೆ ಕೋಟು ಸ್ವಲ್ಪ ಇವ್ರ ಕಡೆಯಿಂದ ದೂರ ಇರಬೇಕು ಅಂತೇಳಿ, ಸತ್ಯಯುತವಾಗಿರಬೇಕು ಮತ್ತು ಆರೋಗ್ಯವಾಗಿರ್ಬೇಕಂತೇಳಿ ನಾನು ಚಿಕ್ಕ ವಯಸ್ಸಿಂದ ಇಟ್ಕೊಂಡಿದ್ದೆ. ಸೊ ಮೇ ಬಿ ಜೀವನದಲ್ಲಿ ಮೊದಲೇ ಬಾರಿ ಒಂದು ಕೋರ್ಟ್ ಆವರಣಕ್ಕೆ ನಾನು ಬಂದಿದ್ದೀನಿ ನನ್ನ ಇಷ್ಟು ವರ್ಷ ವಯಸ್ಸಲ್ಲಿ. ಯಾವತ್ತೂ ನಾನು ಜಾಸ್ತಿ ಈ ಕೋರ್ಟು ಕಚೇರಿಗಳಿಗೆ ಯಾವತ್ತೂ ಅಲ್ದಾಡಿಲ್ಲ, ಹೋಗಿಲ್ಲ. ಸೊ ಏನಿದ್ರು ಹಾಸ್ಪಿಟ್ಲಲ್ಲಿ ಡಾಕ್ಟ್ರಾಗಿ ಕೆಲಸ ಮಾಡಿಬಿಟ್ಟು ಅಲ್ಲಿ ರೋಗಿಗಳು ನೋಡಿ, ಈ ರೋಗಿಗೆ ಮಾತ್ರ ಹಾಕಬಾರ್ದು, ಆರೋಗ್ಯವಾಗಿರಬೇಕು, ಸತ್ಯಯುತವಾಗಿರಬೇಕು, ಈ ಕೋರ್ಟು ಕಚೇರಿಗಳು ಸಹವಾಸ ಇರಬಾರ್ದು ಮನುಷ್ಯನಿಗೆ ಅಂತೇಳಿ ಒಂದು ಆಸೆ ಇಟ್ಕೊಂಡು ಒಂದು ಇಟ್ಕೊಂಡು ಬದುಕಿದ್ದೆ ನಾನು. ಸೊ ಅದ್ರ ಪ್ರಕಾರವಾಗಿ ಇವತ್ತು ನನಗೆ ಭಾಳ ಖುಷಿನೂ ಆಯಿತು, ಒಂದು ಕಡೆ ಆತಂಕನೂ, ಇಷ್ಟೊಂದು ನ್ಯಾಯವಾದಿಗಳು ನಮ್ಮ ತಾಲೂಕಲ್ಲಿ ಇದ್ದಾರೆ ಅಂತೇಳ್ಬಿಟ್ಟು. ಯಾಕೆಂತಂದರೆ ಇವತ್ತು ತಾವೇನು ಬೇಡಿಕೆ ಇಟ್ಟಿದ್ರಿ, ಎಷ್ಟು ಸುಮಾರು ವರ್ಷಗಳಿಂದ ನೆನೆಗುದಿ ಬಿದ್ದಂಥದ್ದು ಇದು. ಇದಕ್ಕೆ ಮೂಲಭೂತ ನಾನು ಅತ್ಯಂತ ಗೌರವಪೂರ್ವಕವಾಗಿ ನಮ್ಮ ಲೋಕೋಪಯೋಗಿ ಸಚಿವರು ಮತ್ತು ಸಂಪುಟ ಸದಸ್ಯರ ಹಿರಿಯ ಸಚಿವರಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವ್ರಿಗೆ ನಾವು ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸಕ್ಕೆ ಯಾಕೆಂತಂದರೆ ನಿಮ್ಮ ವಕೀಲರ ಕೆಲವರು ನೇತೃತ್ವದಲ್ಲಿ ನಮ್ಮನ್ನು ಭೇಟಿ ಮಾಡಿ ಈ ಥರ ಸುಮಾರು ವರ್ಷದಿಂದ ನೆನೆಗುದಿ ಬಿದ್ದಿದೆ, ಇದು ತುಂಬ ಅವಶ್ಯಕತೆ ಇದೆ ಅಂತ ಹೇಳಿದಾಗ ನಾನು ಚುನಾವಣೆ ಸಮಯದಲ್ಲಿ ಬಂದು ತಮ್ಮನ್ನೆಲ್ಲ ಒಂದು ಸರಿ ಭೇಟಿ ಮಾಡಿದ್ದೆ. ಅದಾದಮೇಲೆ ಭೇಟಿ ಮಾಡೋಕ್ಕಾಗಿರಲಿಲ್ಲ. ಸೊ ಮೊದಲೇ ಭೇಟಿಲೇ ನಾನು ಸನ್ಮಾನ್ಯ ಲೋಕೋಪಯೋಗಿ ಸಚಿವರಿಗೆ ಮಾಹಿತಿ ತಿಳಿಸಿದಾಗ ಇಮ್ಮಿಡಿಯೇಟಾಗಿ ಅವರು ಅದರಲ್ಲಿ ಫೈಲ್ ಬರೆದ್ಬಿಟ್ಟು ಪುಟಪ್ the file ಅಂತ ಬರೆದು ಇಮ್ಮಿಡಿಯೇಟಾಗಿ ಅದಕ್ಕೆ ಅನುಮೋದನೆ ಕೊಟ್ಟರು. ಅದು ಮೂರು ಕೋಟಿ ಎಪ್ಪತ್ತೊಂದು ಲಕ್ಷಕ್ಕೆ ಆಯಿತು. ಅದು ಸರ್ ತಮ್ಮ ಗಮನಕ್ಕೆ ಇದು ಹೋದ ವರ್ಷ ನವಂಬರಲ್ಲೇ ಇದು ಅನುಮೋದನೆ ಆಗಿರೋದು. ಈ ಡೇಟ್ಸ್ ಸಮಸ್ಯೆಯಿಂದ ಸ್ವಲ್ಪ ಅದು ಮುಂದಕ್ಕೆ ಬಂತು. ನಮ್ಮ ಕಡೆಯಿಂದ ನಾನೇ ತುಂಬ ಒತ್ತಡ ಹಾಕ್ತಾಯಿದ್ದೆ ಇಂಜಿನಿಯರ್ಗೆ, ಎಲ್ಲರದು ಡೇಟ್ ತೊಗೊಂಡು, ಯಾಕೆಂದರೆ ನಾವು ಯಾವುದು ನಾನು ಬಾಕಿ ಉಳಿಸ್ಕೊಳ್ಳೋದಿಲ್ಲ, ಎಲ್ಲ ಕೆಲಸಗಳು I don't carry any luggage, previous lug past luggage in my journey. So ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಹೋಗೋಣ, ಮುಂದಿನ ಅನುದಾನ ಏನು ಬೇಕೋ ಅದು ಕೊಡ್ಸೋಣ ಅಂತ ಹೇಳ್ಬಿಟ್ಟು ನಾನು ಹೇಳಿದ್ದೆ. ಖಂಡಿತ ಸರ್, ತಮ್ಮ ಏನು ನಿರ್ದೇಶನದಂತೆ ಇನ್ನೂ ಹೆಚ್ಚುವರಿ ಅನುದಾನ ಆಗಿ ಮತ್ತು ಏ ಏನಿದೊಂದು ಬಡವರ ತಾಲೂಕಿದೆ, ಇದಕ್ಕೆ ಎಲ್ಲ ಈಗ ನಾವು ಹೇಳ್ದಂಗೆ ಸ್ವಲ್ಪ ತಾಲೂಕಲ್ಲಿ ನನ್ನೊಂದು ವೈಯಕ್ತಿಕ ಆಸೆ ಏನಂದರೆ, ಈ ಬಿಳೆ ಕೋಟು ಕರೆ ಕೋಟುಗಳಿಗೆ ಸ್ವಲ್ಪ ಕೆಲಸ ಜಾಸ್ತಿ ಕಡಿಮೆ ಮಾಡಿ ನಮ್ಮ ಬಡವರಿಗೆ ಉಪಯೋಗ ಆಗಂಥ ಆರೋಗ್ಯ ಮತ್ತು ನ್ಯಾಯ ಮತ್ತು ಶಿಕ್ಷಣಕ್ಕೆ ನಾವು ಹೆಚ್ಚಿನ ಒತ್ತು ಕೊಡ್ತಾ, ಯಾಕೆಂದರೆ ನಾವೆಲ್ಲರೂ ವಿದ್ಯಾವಂತರಿದ್ದೀವಿ, ತಿಳಿದಂತರಿದ್ದೀವಿ, ಇಲ್ಲ ಅಲ್ಲಿ ಕಡೆ ಇನ್ನೊಂದು ಕಡೆ ಹೋಗಿ ಬದುಕ್ತೀವಿ. ಆದರೆ ನಮ್ಮನ್ನೇ ನಂಬ್ಕೊಂಡಿರೋಂಥ ಈ ಬಡ ಜನರಿಗೆ ಎಲ್ಲ ರೀತಿ ಉತ್ತಮ ಮೂಲಭೂತ ಸೌಕರ್ಯಗಳು ಮತ್ತು ನಮ್ಮ ಸಂವಿಧಾನ ಅಡಿಯಲ್ಲಿ ಅವ್ರಿಗೇನು ಸತ್ಯಯುಕ್ತವಾಗಿ ನ್ಯಾಯಯುತವಾಗಿ ಬದುಕೋಕ್ಕೆ ಒಂದು ಅವಕಾಶ ಅವಕಾಶ ಇದೆ, ಅದಕ್ಕೆ ನಾವೆಲ್ಲರೂ ಸಹಕರಿಸಬೇಕು ಅಂತ ಹೇಳ್ತಾ, ಶಾಸಕಾಂಗದಲ್ಲಿ ಯಾವುದೇ ರೀತಿ ತಮಗೆ ಸಹಕಾರ ಬೇಕಂದರೆ ಸದಾ ನೀಡಲಿಕ್ಕೆ ನಾವು ಸಿದ್ಧರಿದ್ದು, ನಮ್ಮ ಪಾ ತಾಲೂಕಿನ ಬಡ ಜನತೆಗೆ ನ್ಯಾಯಯುತವಾಗಿ ತಾವೆಲ್ಲರೂ ಸಹಕಾರ ಕೊಡಬೇಕಂತೇಳಿ ಮತ್ತೊಮ್ಮೆ ಕೇಳ್ತಾ, ಇವತ್ತು ನನಗೂ ಒಂದು ಕೋರ್ಟ್ ಒಳಗೆ ಬಂದು ಇಂಥ ಒಂದು ಒಳ್ಳೆಯ ವೇದಿಕೆಗೆ ಅವಕಾಶ ಮಾಡಿಕೊಂಡ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ.
ಮಾತನಾಡಿದಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಎಂ ಟಿ ಶ್ರೀನಿವಾಸ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಸನ್ಮಾನ ಕಾರ್ಯ ಸನ್ಮಾನವನ್ನ ನಮ್ಮ ವಕೀಲರ ಸಂಘದ ಸರ್ವ ಸದಸ್ಯರಿಂದ ಗೌರವಾನ್ವಿತರಿಗೆ ಸನ್ಮಾನ.